ರಚನೆ ವಳಕ್ಕುಂಜ ಗಣಪತಿ ಭಟ್ ಮವ್ವಾರು, ಗಾಯನ ಮಾಲತಿ ಎಸ್.ಎನ್. ಭಟ್ ಕಾಕುಂಜೆ. ಅರಸನೊಬ್ಬ ಆಳುತ್ತಿದ್ದ ಹರಿಯ ಭಕ್ತನೋ, ಮರಳು ಎನ್ನುವಷ್ಟು ಮೋಹ ಚದುರಂಗವು. ಕರೆಯುತ್ತಿದ್ದ ಆಡಲೆಂದು ಅರಸ ಗೆಲುವನು, ಇರುತ್ತಿತ್ತು ಬಹುಮಾನ ಸೋತ ಜನರಿಗೂ, ಇರುತ್ತಿತ್ತು ಬಹುಮಾನ ಸೋತ ಜನರಿಗೂ. ಬಂದನೊಬ್ಬ ಸಣ್ಣ ಬಾಲ ಚಂದವಿದ್ದನು, ಚದುರಂಗ ಆಡಲೆಂದು ನಗುತ ಕುಳಿತನು. ಒಂದು ಎರಡು ಮೂರು ಆಟ ಅಂದು ನಡೆಯಿತು, ಒಂದರಲ್ಲೂ ಗೆಲ್ಲಲಿಲ್ಲ ಅರಸ ಬೆವೆತನು, ಒಂದರಲ್ಲೂ ಗೆಲ್ಲಲಿಲ್ಲ ಅರಸ ಬೆವೆತನು. ಅರಿತ ಸೂತ್ರವೆಲ್ಲ ಸೋತು ಅರಸ ಕುಳಿತನು, ಹೊರಟ ಬಾಲ ಎಲ್ಲ ಗೆದ್ದು ಸಮಯ ಕಳೆಯಿತು. ಅರಸನಿತ್ತ ಚಿನ್ನವನ್ನು ಭಾರಿ ಒಡಗರೆ, ಕರವ ಮುಗಿದು ಬೇಡವೆಂದ ಸುಂದರಾಂಗನು, ಕರವ ಮುಗಿದು ಬೇಡವೆಂದ ಸುಂದರಾಂಗನು. ಬಿಡದೆ ಅರಸ ಕಾಡುತ್ತಿರಲು ಬೇಡಿಕೊಂಡನು, ಚದುರಂಗ ಕಳದ ಲೆಕ್ಕದಷ್ಟು ಧಾನ್ಯವಾ. ಒಂದು ಕಳದಿ ಒಂದು ಧಾನ್ಯ ಮುಂದೆ ಎರಡು ಪಾಲು, ಇದೇ ರೀತಿ ಲೆಕ್ಕ ಹಾಕಿ ಬಂದ ಮೊತ್ತವು, ಇದೇ ರೀತಿ ಲೆಕ್ಕ ಹಾಕಿ ಬಂದ ಮೊತ್ತವು.
ನುರಿತ ಜನರ ಗಣಿತವಾಯ್ತು ಭಾರಿ ಮೊತ್ತವು,
ಸೂರೆ ಹೋಯ್ತು ಎಲ್ಲವೂ ನಂಬಿ ಕೆಟ್ಟೇವೆ. ಅರಸನೆದುರು ಬಾಲನಿಲ್ಲ ಹರಿಯ ದರ್ಶನ, ಧರೆಯವೆಲ್ಲ ಎನ್ನ ನೆನೆದು ಆಳು ಎಂದನು, ಧರೆಯನೆಲ್ಲ ಎನ್ನ ನೆನೆದು ಆಳು ಎಂದನು. ನನ್ನ ಭಕ್ತನಾಗಿ ನಡೆಸು ನನ್ನ ರಾಜ್ಯವಾ, ಇನ್ನು ಆಟ ಮುಟ್ಟಬೇಡ ರಾಜ್ಯಭಾರವು. ನನ್ನ ಕ್ಷೇತ್ರದಲ್ಲಿ ನಡೆಸು ಅನ್ನದಾನವಾ, ಬನ್ನವಿರದು ಸಲಹುತಿರುವೆ ಎಲ್ಲ ಕಾಲವು, ಬನ್ನವಿರದು ಸಲಹುತಿರುವೆ ಎಲ್ಲ ಕಾಲವು. ಪಾಂಡುರಂಗ ಆಟ ಆಡಿ ಬುದ್ಧಿ ಕಲಿಸಿದ, ಅಂದಿನಿಂದ ನಡೆದು ಬಂದು ಇಂದು ನಡೆದಿದೆ. ಬಂದ ಭಾಗ್ಯವನ ಕೊಡುಗೆ ಎಂದು ಅರಿಯದೆ, ಚದುರಂಗ ಆಟದಂತೆ ನಮ್ಮ ಬಾಳುವೆ, ಚದುರಂಗ ಆಟದಂತೆ ನಮ್ಮ ಬಾಳುವೆ.